ನೋಬೆಲ್ ಪ್ರೈಸ್ ಬೇಕಂತೆ ರಾಹುಲ್ ಗಾಂಧಿಗೆ. ಯಾಕೆ ನೋಬೆಲ್ ಪ್ರೈಸ್? ಮಹಾನ್ ಸುಳ್ಳುಗಾರ ಮತ್ತು ದೇಶದ ಹೊರ ದೇಶದಲ್ಲಿ ಹೋಗ್ಬಿಟ್ಟು ನಮ್ಮ ದೇಶದ ಬಗ್ಗೆ ಅವಹೇಳನಾಗಿ ಮಾತಾಡೋರಿಗೆ ನೋಬೆಲ್ ಪ್ರೈಸ್. ಯಾರು ಹೇಳಿದ್ದು ಇದು? ಅವರ ಕಾಂಗ್ರೆಸ್ ಕಾರ್ಯಕರ್ತರು. ಇವರು ಅದೇ ಆಲೂಗೆಡ್ಡೆ ಹಾಕ್ಬಿಟ್ಟು ಚಿನ್ನ ತೆಗೆಯೋರಲ್ವೇ, ಇವರು ಕೊಡಲೇಬೇಕು ನೋಬೆಲ್ ಪ್ರೈಸು ಅಲ್ವಾ? ಇವರು ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದು ಲೋಕಸಭೆಯಲ್ಲಿ ಎಷ್ಟು ದಿನ ಸೆಕ್ಷನ್ ನಡೀತದೋ ಅಷ್ಟು ಸೆಕ್ಷನ್ನು ಅಷ್ಟು ದಿನವೂ ಏನಪ್ಪ ಅಂದರೆ ಸ್ಟ್ರೈಕ್ ಮಾಡ್ತಾರೆ. ಇವ್ರಿಗೆ ನೋಬೆಲ್ ಪ್ರೈಸ್ ಕೊಡದೆ ಇನ್ನೇನು ಮಾಡ್ತೀರಾ ಹೇಳಿ? ಕೊಡಲೇಬೇಕು. ನೋಬೆಲ್ ಪ್ರೈಸ್ ಕೊಡೋದ್ರಿಂದ ತುಂಬ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ಅಂದ್ಕೊಂಡು ಇದು ಮಾಡ್ಕೊತಾರೆ. ಕಾರಣ ಏನಪ್ಪ ಹಂಗಂದರೆ, ಇವ್ರಿಗೆ ನೋಬೆಲ್ ಪ್ರೈಸ್ ಎಲ್ಲ ಕೊಡಬೇಕಾಗಿರೋದು ಇವ್ರಿಗೆ ನಮ್ಮ ದೇಶದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರಲ್ಲ, ಅವ್ರದ್ದು ಪ್ರಶಸ್ತಿ, ಮುಖ್ಯಮಂತ್ರಿ ಪ್ರಶಸ್ತಿ ಕೊಡಬೇಕು. ಕಾರಣ ಏನಪ್ಪ ಹಂಗಂದರೆ, ಮುಖ್ಯಮಂತ್ರಿ ನಾನು ಮಾಡಿದ್ದು ನಾನು ಮಾಡಿದ್ದು ಅಂತಾರೆ. ಏನು ಮಾಡಿದ್ರು ಇವರು? ರಾಹುಲ್ ಗಾಂಧಿ ಬಾಯಿಗೆ ಬಂದಾಗ ಹೇಳಿದ್ರು 5 ಗ್ಯಾರಂಟಿಗಳನ್ನ ಒಪ್ಕೊಂಬಿಟ್ರು. ಇವಾಗ ಏನು ಕುಣಿತಾವ್ರೆ ಗೊತ್ತಾ ಸಿದ್ದರಾಮಯ್ಯ ಅವರು? ನಾನೇ ಮಾಡಿದ್ದು 5 ಗ್ಯಾರಂಟಿ ಅಂತ. ಯಾವ 5 ಗ್ಯಾರಂಟಿ? ಅವ್ನ ಲೆಕ್ಕ ಬುಕ್ಕ ಏನೂ ಗೊತ್ತಿಲ್ಲ ಪಾಪ ಅವನಿಗೆ, ರಾಹುಲ್ಗೆ. ಹೇಳ್ಬಿಟ್ಟ. ಈಗ ಅನುಭವಿಸ್ತಾರೆ ಯಾರು? ಸಿದ್ದರಾಮಯ್ಯ. ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಆಗಿರೋದು, ಸಿದ್ದರಾಮಯ್ಯ ಅನುಭವಿಸ್ಲಿ, ಕರ್ನಾಟಕ ರಾಜ್ಯಕ್ಕೆ ನಷ್ಟ ಆಗ್ತಾಯಿದೆ, ಸಾಲಗಾರರಾಗ್ತಾ ಇದ್ದಾರೆ ಕರ್ನಾಟಕದ ಜನ. ಆದರೆ ಮತ್ತು ಇನ್ನೊಂದೇನಪ್ಪ ಅಂದರೆ, ಯಾವ ಕಡೆ ತಿರುಗಿ ನೋಡಿದ್ರು ಹಳ್ಳ ಹಳ್ಳ ಹಳ್ಳ. ಮೊನ್ನೆ ಒಂದೇ ಒಂದು ದಿವಸಕ್ಕೆ ಮಳೆ ಬಂತು ನೋಡಿ, ಬೆಂಗಳೂರೆಲ್ಲ ಮುಳುಗೋಗಿದೆ. ಗ್ರೇಟರ್ ಬೆಂಗಳೂರು ನೀರು ಮುಳುಗಿದ, ಬೆಂಗಳೂರು ಮುಳುಗಿದ ಗ್ರೇಟರ್ ಬೆಂಗಳೂರು. ಗ್ರೇಟರ್ ಬೆಂಗಳೂರಲ್ಲಿ ಏನಪ್ಪ ಅಂದರೆ ಮಹಾಮಳೆ ಅಂತ, ಮಹಾಮಳೆಯಲ್ಲಿ ಮುಳುಗಿದ ಬೆಂಗಳೂರು ಅಂತ ಹೆಡ್ಡಿಂಗು. ಯಾರು? ಪತ್ರಕರ್ತರು ಹೇಳೋದು. ಇವ್ರಿಗೆ ನೋಬೆಲ್ ಪ್ರೈಸ್ ಬೇಕು. ಯಾರಿಗೆ? ನಮ್ಮ ರಾಹುಲ್ ಗಾಂಧಿಗೆ. ಮತ್ತು ಇನ್ನೊಂದೇನಪ್ಪ ಹಂಗಂತಂದರೆ, ಅವರು ಎಲ್ಲೋದ್ರೂ ಟಕ ಟಕ್ ಟಕ ಟಕ್ ಅಂತ ಎಲ್ಲ ದುಡ್ಡನ್ನು ಸಾರ್ವಜನಿಕವಾಗಿ ಜನರಿಗೆ ಕೊಡಬೇಕು ಅಂತ ಪಾಪ ಆಸೆ ಪಟ್ಟಿದ್ದಾರೆ. ಎಲ್ಲರಿಗೂ ಕೊಡಬೇಕಾದ್ದೆ, ಇಲ್ಲ ಅಂತ ಅಲ್ಲ. ಯಾರಿಗೆ ಕೊಡಬೇಕು? ದುಡ್ಡು ಇಲ್ಲದಿದ್ದವ್ರಿಗೆ ದುಡ್ಡು ಕೊಡಬೇಕು ಅಷ್ಟೇ. ಒಳ್ಳೆ ಕೆಲಸ.
ಸಿದ್ದರಾಮಯ್ಯವರೇ, ನೀವು ಸೇರ್ಕೊಳ್ಳಿ ಅವ್ರ ಜೊತೆ. ಹೇಳಿದರು 8,000 ರೂಪಾಯಿ ಇದನ್ನು ಕೊಡ್ತೀನಿ ಅಂತೇಳಿ ಎಲ್ಲ ಹೋಗಿ ಏನೋ ಇದರಲ್ಲಿ ಏನೋ ಪೋಸ್ಟ್ ಆಫೀಸಲ್ಲಿ ಮೆಂಬರ್ಶಿಪ್ ಆಗಿದ್ದರು, ನೆನಪಿದೆಯಾ ಅದು? ಈಗಲೂ ಒಂದು ಸತಿ ಇನ್ನೊಂದು ಸತಿ ಅನೌನ್ಸ್ ಮಾಡಿ ಹೇಳ್ತೀನಿ, ಕೊಟ್ಬಿಡಿ ಅತ್ತಗೆ. ಏನೇನೈತೆ ಎಲ್ಲ, ಏನೇನು ಕೊಡಬೇಕು ಅಂತ ಆಸೆ ಇದೆ ಎಲ್ಲ ಕೊಟ್ಬಿಡಿ. ಜನ ಆರಾಮಾಗಿ ದುಡಿಯೋದೇ ಬೇಡ, ಅವರು ಸಂಪಾದನೆ ಆರಾಮಾಗಿ ಖರ್ಚು ಮಾಡ್ಕೊಂಡು ತಿರ್ಗಾಡ್ಕೊಂಡು ಇರಲಿ. ಅರ್ಥ ಆಯ್ತಾ ಸಿದ್ದರಾಮಯ್ಯವರೇ? ಮತ್ತು ನಿಮ್ಮ ಯಾರೋ ನಮ್ಮ DK ಶಿವಕುಮಾರ್ಗೆ ಏನೋ ನವಂಬರಲ್ಲಿ ಕೊಡಂಗಿದ್ದಾರೆ ಕೈಯೇ. ಕೋಲಾರದಲ್ಲೆಲ್ಲ DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಅಂತ ಕೂಗ್ತಾಯಿದ್ರು ಸಿದ್ದರಾಮಯ್ಯವರೇ, ಗೊತ್ತಾಯ್ತಾ? ಕೇಳಿಸ್ತಾ? ಜೋರಾಗೆ ಕೂಗಿದ್ರಪ್ಪ. ಸಿದ್ದರಾಮಯ್ಯನಿಗೇನು ರಾಹುಲ್ ಗಾಂಧಿಗೆ ಕೇಳಂಗೆ ಕೂಗಿದ್ರು ಕೋಲಾರ ಜನ. ಏನಾಯಿತು ಈಗ? ಏನಾದ್ರು ಕೊಡೋ ಉದ್ದೇಶ ಮಾಡಿದ್ರಾ ಇಲ್ವಾ? ಎಲ್ಲ ಡಿಸೈಡ್ ತಗೊಳ್ಳಿ ಪಾಪ, ಅವನು ಒಂದು 2.5 ವರ್ಷ ಇರಲಿ. ನೀವು ಒಬ್ಬರೇ ಕೂತ್ಕೊಂಬಿಟ್ರೆ ಹೆಂಗೆ? ಹ್ಞೂ, ಮುಂದಿನ ಸಾರಿ ಅಂತೂ ಬರಲ್ಲ, ಕೊಟ್ಬಿಡಿ ಪಾಪ ಅವನು. ಅವರು ಒಂದು 2 ವರ್ಷ ಆಗೋಗಲಿ, ಅವ್ರ ಆಸೆ ತೀರಿಸ್ಕೊಳ್ಳಿ. ಆಮ್ಯಾಗೆ ಆರಾಮಾಗಿ ನೀವು ಇದೇನು 80 ಆಗ್ತಾಯಿದೆ ಅನ್ನಂಗಿದೆ. ನೀವು ಹಂಗೆ ಮೈಸೂರಲ್ಲಿ ಹೋಗಿ ಹೊಸ್ದಾಗಿ ಮನೆ ಬೇರೆ ಕಟ್ತಾಯಿದ್ದೀರಾ. ದೀಪಾವಳಿನಲ್ಲೇನೋ ನಿಮ್ಮ ಮನೆ ಗೃಹ ಪ್ರವೇಶ ಅಂತ ಜನ ಹೇಳ್ತಾಯಿದ್ರು. ಏನೋ ಗೃಹ ಪ್ರವೇಶದಲ್ಲಿ ಇದನ್ನು ಮಾಡಿ. ಆದರೆ ಇವತ್ತು ನೀವು ಟಿವಿನಲ್ಲಿ ಹೇಳ್ತಾ ಇದ್ದೀರಾ ಡಿಸೆಂಬರಲ್ಲಿ ಮಾಡ್ತೀನಿ ಅಂತ. ಹ್ಞೂ, ರೆಸ್ಟ್ ತಗೊಳಕ್ಕೆ ಕರೆಕ್ಟಾಗಿದೆ ಹಂಗಾರೆ. ಅವರು ಕೊಡೋದು ಒಳ್ಳೆಯದು. ಯಾರಿಗೆ? ನಮ್ಮ DK Shivakumar ಅವ್ರಿಗೆ. ಯಾವತ್ತು ಕೊಡ್ತೀರಾ ಹೇಳ್ಬಿಟ್ಟು ಕೊಡಿ. ರಾಹುಲ್ ಗಾಂಧಿ ಎಲ್ಲ ನಿಮ್ಮ ಯಾರು ಹೈಕಮಾಂಡ್ ಹೈಕಮಾಂಡ್ ಅಂತ ಅವ್ರೆ, ನಾನು ಅವ್ರನ್ನ ಹೈಕಮಾಂಡ್ ಒಂದಿಲ್ಲ, ಸಿದ್ದರಾಮಯ್ಯನೇ ಹೈಕಮಾಂಡ್ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವು ಸಿದ್ದರಾಮಯ್ಯನಿಗೆ ಹೈ ಜೈ ಅಂತ ಅಂದ್ಬಿಟ್ರೆ ನೀವು ಕೊಟ್ಬಿಡ್ತೀರಾ ಅಂತ ನನ್ನ ಅನಿಸಿಕೆ. ಕೊಟ್ಬಿಡಿ. ಮತ್ತೆ ಇಲ್ಲ ಅಂದರೆ ಏನಾಯ್ತದೆ ಗೊತ್ತಾ? ನಿಮ್ಮ ಕಾಂಗ್ರೆಸ್ ಪಕ್ಷನೇ ಇರಲ್ಲ. ಇದು ಮೈಂಡಲ್ಲಿ ಇಕ್ಕೊಳ್ಳಿ. ಈ ಸತಿ ಗ್ರಹಗತಿಗಳು ಸರಿ ಇಲ್ಲ ಕಾಂಗ್ರೆಸ್ಗೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಸ್ಪ್ಲಿಟ್ ಆಗುತ್ತೆ ಪಕ್ಷ. ಆದರೆ ಯಾರಿಗೂ ಅಧಿಕಾರ ಇರಲ್ಲ. ನೆಕ್ಸ್ಟು ಬೈ ಎಲೆಕ್ಷನ್ ಘೋಷಣೆ ಮಾಡಬೇಕಾಗತ್ತೆ ಸಿದ್ದರಾಮಯ್ಯವರೇ, ಇದು ನೆನಪಿರಲಿ. ಯಾಕೆಂದರೆ ಗ್ರಹಗತಿಗಳು ಚೆನ್ನಾಗಿಲ್ಲ. ಕೊಟ್ಟರೆ ಒಳ್ಳೆಯದು. ಕಾಂಗ್ರೆಸ್ಸನ್ನ ಹೆಸರಿಗೆ ಗ್ರಹಗತಿಗಳು ಚೆನ್ನಾಗಿಲ್ಲ. ಹಂಗಾಗಿ ಏನು ಗೊತ್ತಾ ನಿಮಗೆ, ಎಲ್ಲ ರೀತಿಯ ಅನಾನುಕೂಲಗಳೇ ಇರೋದು. ತುಂಬ ಆಲೋಚನೆ ಮಾಡಿ ದಯವಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾಳೆ ಮಾತಾಡ್ತೀನಿ.